ಜೆಟ್ಟಿ ಅಗ್ರಹಾರ ಗ್ರಾಮ ಪಂಚಾಯಿತಿಯಿಂದ ಮಕ್ಕಳ ಗ್ರಾಮಸಭೆ ಮತ್ತು ವಿಶೇಷ ಚೇತನರಿಗೆ ಸವಲತ್ತು ವಿತರಣೆ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿಯ ಜೆಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತ್. ಜೆಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ವಿಶೇಷ ಗ್ರಾಮಸಭೆ. ಜೆಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತ್ನಿಂದ 15 ಗ್ರಾಮದ 35 ಜನ ವಿಶೇಷ ಚೇತನರಿಗೆ ಪ್ಯಾನ್, ಕುಕ್ಕರ್ ಸೇರಿದಂತೆ ಇತರೆ ವಸ್ತುಗಳ ವಿತರಣೆ. ಗ್ರಾಮ ಪಂಚಾಯತ್ಗಳು ಗ್ರಾಮೀಣ ಭಾಗದ ಅಭಿವೃದ್ಧಿಗಾಗಿ ಸ್ಥಾಪಿತವಾದ ಸ್ವತಂತ್ರ ಕಚೇರಿಗಳಾಗಿವೆ. ಇಲ್ಲಿಗೆ ಮಕ್ಕಳು ಸಹ ಬಂದು ಸೌಲಭ್ಯ ಪಡೆಯಬಹುದು ಎಂದು ಪಂಚಾಯಿತಿ ಮಕ್ಕಳ ಗ್ರಾಮಸಭೆ ಹಾಗೂ ವಿಶ್ವ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಏರ್ಪಡಿಸಿದ್ದ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಪಿಡಿಒ ರಂಗನರಸಯ್ಯ ಹೇಳಿದರು. ತಾಲೂಕಿನ ಜೆಟ್ಟಿ ಅಗ್ರಹಾರ ಗ್ರಾಮ ಪಂಚಾಯಿತಿ ಪಿಡಿಒ ರಂಗನರಸಯ್ಯ, ವಿದ್ಯಾರ್ಥಿಗಳು ನೀವು ಓದುವ ಶಾಲೆ ಅಥವಾ ವಾಸಿಸುವ ಸ್ಥಳದಲ್ಲಿ ಅಗತ್ಯ ಮೂಲಭೂತ ಸೌಲಭ್ಯಕ್ಕಾಗಿ ಗ್ರಾಮ ಪಂಚಾಯತ್ ಸಂಪರ್ಕಿಸಬಹುದು ಎಂದು ತಿಳಿಸಿದರು. ಸರ್ಕಾರಿ ಶಾಲೆಗಳಿಗೆ ಅಗತ್ಯವಿರುವ ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ತಡೆಗೋಡೆಯನ್ನ ಪಂಚಾಯಿತಿಯಿಂದ ನಿರ್ಮಿಸಬಹುದು ಎಂದು ತಿಳಿಸಿದರು. ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಸರ್ಕಾರವು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿಯೂ ಸುಸಜ್ಜಿತ ಗ್ರಂಥಾಲಯ ಸ್ಥಾಪನೆ ಮಾಡಿದೆ. ಇಲ್ಲಿ ಕಂಪ್ಯೂಟರ್ಗಳು ಲಭ್ಯವಿದ್ದು ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ಸಹಕಾರಿಯಾಗಲಿದೆ ಎಂದರು. ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಾ ರವಿಕುಮಾರ್ ಮಾತನಾಡಿ, ಸರ್ಕಾರದ ಮಹತ್ತರ ಯೋಜನೆಗಳು ಗ್ರಾಮೀಣ ಭಾಗಕ್ಕೂ ಸಂಪೂರ್ಣವಾಗಿ ಅನುಷ್ಠಾನವಾಗಲೆಂದು ಗ್ರಾಮ ಪಂಚಾಯಿತಿಗಳು ಕೆಲಸ ಮಾಡುತ್ತಿದೆ. ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿಯೇ ಸ್ವಾತಂತ್ರ್ಯ ಹೋರಾಟಗಾರರ ಸ್ಫೂರ್ತಿ ಪಡೆದು ರಾಜಕೀಯ ಕ್ಷೇತ್ರದಲ್ಲಿ ಜನರ ಸೇವೆ ಮಾಡುವ ಉದ್ದೇಶವನ್ನಿಟ್ಟುಕೊಂಡು ಬರಬೇಕೆಂದರು. ನಂತರ ವಿಶೇಷ ಚೇತನರಿಗೆ ಪಂಚಾಯಿತಿ ವತಿಯಿಂದ ಸಿಗುವ ಸವಲತ್ತುಗಳನ್ನು ವಿತರಿಸಲಾಯಿತು.
ಆದ ಆವರಣ ಇದೆ ಮತ್ತು ಆ ಸೈಟ್ ಇದೆ. ಆ ಸೈಟ್ಗೆ ನೀವು ದಯವಿಟ್ಟು ಈ ಸ್ವತ್ತು ನಾನು ಮಾಡಿಸ್ಕೊಡ್ಬೇಕು ನಮಗೆ. ಆ ಜಾಗದಲ್ಲಿ ಅನೇಕ ಚಟುವಟಿಕೆಗಳು ಊರಿನ ಗ್ರಾಮಸ್ಥರು ನಡೆಸ್ತಾರೆ. ಅದಕ್ಕೋಸ್ಕರ ಅದು ನಮ್ಮ ಶಾಲೆಗೆ ಈ ಸ್ವತ್ತು ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ವಿ. ಮತ್ತೆ ನಮ್ಮ ಮಕ್ಕಳಿಗೆ ಆಟ ಆಡೋ ಮೈದಾನ ಇಲ್ಲ. ಯಾಕೆಂದ್ರೆ ಕಾಂಪೌಂಡ್ ಒಳಗೆ ಒಂದು ಸ್ವಲ್ಪ ಜಾಗ ಇರೋದ್ರಿಂದ ಮಕ್ಕಳು ಆಟ ಆಡೋಕ್ಕಲ್ಲ, ರೋಡಿಗೆ ಬಂದ್ರೆ ವೆಹಿಕಲ್ಸ್ ಓಡಾಡ್ತಾ ಇರ್ತವೆ. ಹಾಗಾಗಿ ಸ್ವಲ್ಪ ಜಾಗ ಇದೆ ನಮಗೆ, ನಮ್ಮ ಶಾಲೆಯಲ್ಲಿ ಸ್ವಲ್ಪ ಜಾಗ ಇದೆ ಮೇಲ್ಗಡೆ. ಆ ಜಾಗ ಸ್ವಲ್ಪ ಸ್ವಚ್ಛ ಮಾಡಿಸಿ ಸಮತಟ್ಟ ಮಾಡಿಸಿ ಸ್ವಲ್ಪ ಮಕ್ಕಳಿಗೆ ಆಟ ಆಡೋಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಮತ್ತೆ ಸ್ವಲ್ಪ ಮಕ್ಕಳಿಗೆ ಆಡೋಕ್ಕೆ ಪೀಠೋಪಕರಣಗಳಿಲ್ಲ ದಯವಿಟ್ಟು, ಮತ್ತು ಆಟ ಸಾಮಾನುಗಳಿಲ್ಲ. ಹಂಗಾಗಿ ಅವನು ಸ್ವಲ್ಪ ಒದಗಿಸ್ಕೊಡ್ಬೇಕು ಅಂತ ತಮ್ಮ ಗಮನಕ್ಕೆ ತರಿಸ್ಕೊಡ್ತಾ ನನಗೆ ಎರಡು.
ಸಹ ಶಿಕ್ಷಕರು ತಿಳಿಸಿದ್ದ ಒಂದು ಸಂದರ್ಭದಲ್ಲಿ ಈಗ ಪ್ರಪ್ರಥಮವಾಗಿ ಪಾಠಶಾಲೆಗಳಿಗೆ ಪೀಠೋಪಕರಣ ಹಾಗೂ ಮಕ್ಕಳ ಆಟದ ಸಾಮಗ್ರಿಗಳನ್ನು ಕೇಳಿಕೊಂಡಿದ್ದಾರೆ. ನಾವು ಹೋದ ಸರಿ ಸಾಮಾನ್ಯ ಸಭೆಯಲ್ಲಿ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದು. ಆದ್ರೆ ಹೋದ ಕಳೆದ ಸಾಲಿನಲ್ಲಿ ನಮಗೆ ಎಲ್ಲ ಗೊತ್ತಿರುವ ಒಂದು ಸನ್ನಿವೇಶ, ಭೀಕರವಾದ ಒಂದು ಬರಗಾಲ, ಕುಡಿಯ ನೀರಿಗೆ ಸ್ವಲ್ಪ ತೊಂದರೆ ಉಂಟಾಗಿ ಒಂದು ಮಕ್ಕಳ ವಿತರಣೆ ಆದರೆ ಅಂತ ಹೇಳ್ತಾ, ಹಾಗೂ ಇನ್ನ ಉಳಿದ ಸಣ್ಣ ಪುಟ್ಟ ಕುಡಿಯ ನೀರಾಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು ಹಾಗೂ ಸಣ್ಣ ಪುಟ್ಟ ದುರಸ್ತಿ ಕಾರ್ಯಗಳನ್ನು, ಕಿಟಕಿಯ ದುರಸ್ತಿ ಕಾರ್ಯಗಳನ್ನು ಗ್ರಾಮ ಪಂಚಾಯತಿ ವತಿಯಿಂದಲೇ ಮುಂದಿನ ಏಪ್ರಿಲ್ ಕಳೆದ ನಂತರ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ, ಹಾಗೂ ಈ ಒಂದು ಮಕ್ಕಳ ಗ್ರಾಮ ಸಭೆಗೆ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ನನ್ನ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ವೇದಿಕೆಯಲ್ಲಿರುವ.
ಹಾಗೂ ವಿಕಲಚೇತನರ ಸವಲತ್ತು ವಿತರಣಾ ಕಾರ್ಯಕ್ರಮ ಈ ಒಂದು ಜಟ್ಟಿ ಅಗ್ರಹಾರ ಪಂಚಾಯಿತಿಯಲ್ಲಿ ಈ ದಿನ ಜರುಗ್ತಾ ಇದೆ. ಈ ಒಂದು ಸಭೆಯ ಮುಖ್ಯ ಉದ್ದೇಶ ಹಾಗೂ ಮಕ್ಕಳಿಗೆ ಯಾವ ಯಾವ ಸೌಲಭ್ಯಗಳು ಸಿಗ್ತವೆ, ವಿಕಲಚೇತನರಿಗೆ ಯಾವ್ಯಾವ ಸೌಲಭ್ಯ ಸಿಗ್ತವೆ ಅನ್ನೋ ಅರಿವು ಹಾಗೂ ವಿತರಣಾ ಕಾರ್ಯಕ್ರಮ ಅಂತೇಳಿ ಪತ್ರಿಕೆಗಳಿಗೆ ಮುದ್ರಿತವಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮ ನಡೀಬೇಕಾದ್ರೆ ಮೂಲ ಈ ಪಂಚಾಯಿತಿಯ ಅಧ್ಯಕ್ಷರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಅವ್ರಿಗೆ ಮೊದಲಿಗೆ ಈ ಒಂದು ಕಾರ್ಯಕ್ರಮ ಪರವಾಗಿ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತಾ ನಡೀತಿದೆ. ಒಂದು ಮಗುವಿಗೆ ಅನೇಕ ಕಾನೂನುಗಳಲ್ಲಿ ಅವಕಾಶ ಇದೆ. ಉದಾಹರಣೆಗೆ ಜೀವಿಸುವ ಹಕ್ಕು ಆ ಮಗುವಿಗೆ ಕೊಟ್ಟಿದೆ, ಸ್ವಾತಂತ್ರ್ಯದ ಹಕ್ಕು ಕೊಟ್ಟಿದೆ, ಮನರಂಜನೆ ಹಕ್ಕು ಕೊಟ್ಟಿದೆ, ಆಟ ಆಡುವ ಹಕ್ಕು ಕೊಟ್ಟಿದೆ. ಪ್ರಮುಖವಾಗಿ ಆಟ ಆಡುವ ಹಕ್ಕು ಹಾಗೂ ಸಮಾನತೆ ಹಕ್ಕು ಹಾಗೂ ಎಲ್ಲೇ ಯಾವ ರಾಜ್ಯದಲ್ಲಿ ಕೂಡ ಹೋಗಿ ವಾಸ ಮಾಡುವಂತ ಹಕ್ಕನ್ನು, ಅನೇಕ ಹಕ್ಕುಗಳನ್ನು ಇಷ್ಟೆಲ್ಲ ಸರ್ಕಾರ ಏನು ತಂದಿದೆ ಅಂದ್ರೆ, ಮಕ್ಕಳು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುವಾಗಿ ಅವ್ರಿಗೆ ಅನೇಕ ಸೌಲಭ್ಯವನ್ನು ತಂದು ಈ ನಡೆಯುವ ಕಾರ್ಯಕ್ರಮದಲ್ಲಿ ಅವರು ಏನೇನು ಸೌಲಭ್ಯಗಳು ಮಕ್ಕಳಿಗೆ ಸಿಗಬೇಕು ಅನ್ನೋ ಒಂದು ಅರಿವನ್ನ ಇಲ್ಲಿ ಮೂಡಿಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಡೀತಿದೆ. ನಾನು ಸುಮಾರು 20-22 ವರ್ಷ ಆಯ್ತು ಈ ಪಂಚಾಯತಿ ಬಂದೆ. ಈ ಪಂಚಾಯತಿ ಒಳಗೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ಕೂಡ ಪಂಚಾಯತಿ ಒಳಗೆ ಶಿಕ್ಷಣಕ್ಕೋಸ್ಕರ ಅಂತ ಇಷ್ಟು ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಈ ಬಜೆಟ್ ತೆಗಿಬೇಕು. ನೋಡಿ, ಆ ಮಗು ಕೇಳ್ಕು, ಏನೇ ಒಂದು ನಮಗೆ ಆಟ ಆಡುವ ಸಾಮಾನು ಕೊಟ್ಟಿಲ್ಲ, ಒಂದು ಬಾಲ್ ಕೊಟ್ಟಿಲ್ಲ ಅಂತೂ. ಇದು ಆ ಮಗು ಶಾಲೆ ಒಂದೇ ಅಲ್ಲ, ನಮ್ಮ ಪಂಚಾಯತ್ ಎಲ್ಲಾ ಶಾಲೆಗೂ ನಾನು 22 ವರ್ಷ ಆಯ್ತು, ಒಂದೇ ಒಂದು ಈ ತರ ಬಾಲ್ ಕೊಟ್ಟಿಲ್ಲ.
ನಾವು ಹೋದ ಮೀಟಿಂಗ್ ಹೇಳಿದ್ವು, ಪ್ರತಿ ಮೀಟಿಂಗ್ ಹೇಳಿದ್ವಿ, ಕಾಂಪೌಂಡ್ ಬಿದ್ದಾಗಿದೆ 15 15 ಮೀಟರ್ ಅಷ್ಟೇನೆ. ಅದನ್ನ ಹೋದ ಮನವಿ ಕೊಟ್ಟು ಅದು ಕೂಡ ನೆರವಾಗಿಲ್ಲ. ನಾವು ಬರೋ ಉದ್ದೇಶಕ್ಕೆ ಏನಾದರೂ ನಾವು ಇಲ್ಲಿಂದ ಒಂದಿಷ್ಟು ಶಾಲೆ ಒತ್ಕೊಂಡು ಹೋಗ್ಬೇಕು, ಒಂದಿಷ್ಟು ತಿಳಿಬೇಕು ಅಂತ ಬರ್ತೀವಿ. ಆ ಒಂದು ಕಾರ್ಯಕ್ರಮವನ್ನ, ಆ ಒಂದು ಕೆಲಸಗಳನ್ನ ದಯಮಾಡಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೆ. ಹಾಗೂ ನಾವು ಬಂದಿರುವಂಥವು ಏನಾದರೂ ಏನು ನಮ್ಮ ಸೌಲಭ್ಯ ಒಂದಿಷ್ಟಾದ್ರೂ ಸಿಗಲಿಲ್ಲ ಅಂದ್ರೆ ನಮಗೆ ತುಂಬಾ ನೋವಾಗ್ತಿದೆ. ಹಂಗಾಗಿ ಆಟ ಆಡೋ ಸಾಮಾನುಗಳು ಕೊಡಿಸಿ, ಕುಡಿಯೋ ನೀರನ್ನ ಮಾಡಿ, ಆಮೇಲೆ ಶೌಚಾಲಯಗಳು ಕೆಲವು ಕಡೆ ಇದೇ ಹೈಟೆಕ್ ಶೌಚಾಲಯ ಕೆಲವು ಕಡೆ ಮಾಡ್ತಾ ಇದ್ರೆ ಇನ್ನೂ ಕೆಲವು ಆಗಬೇಕು. ಹಂಗಾಗಿ ದಯಮಾಡಿ ಆ ಕೆಲಸಗಳನ್ನ ಮಾಡಿಕೊಡಿ ಅಂತ ವೇದಿಕೆ ಮೇಲೆ ಎಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನು ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಚ್ ರಂಗನರಸಯ್ಯ ಆದ ನಾನು ಈ ಒಂದು ಕಾರ್ಯಕ್ರಮ ಅಂದರೆ ಈ ದಿನ ಸರ್ಕಾರದ ಒಂದು ಆದೇಶದಂತೆ ಮಕ್ಕಳ ಗ್ರಾಮಸಭೆ ಹಾಗೂ ವಿಶೇಷ ಚೇತನರ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಮಕ್ಕಳ ಗ್ರಾಮ ಸಭೆಯ ವಿಶೇಷ ಏನಂದರೆ, ನಾವು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳಲ್ಲಿ ಪ್ರತಿ ವರ್ಷ ವಾರ್ಡ್ ಸಭೆ ಹಾಗೂ ಸಾಮಾನ್ಯ ಸಭೆ ಮತ್ತು ಗ್ರಾಮ ಸಭೆಗಳನ್ನು ಹಮ್ಮಿಕೊಳ್ತೀವಿ. ಅದೇ ರೀತಿ ಈ ಒಂದು ಗ್ರಾಮ ಸಭೆ, ವಾರ್ಡ್ ಸಭೆಗಳಲ್ಲಿ ಆ ಗ್ರಾಮದ ನಾಗರಿಕ ಬಾಂಧವರು ಆ ಗ್ರಾಮಕ್ಕೆ ಬೇಕಾಗುವ ಮೂಲಭೂತ ಸೌಕರ್ಯಗಳನ್ನು ಕೇಳ್ಕೊಳ್ಳೋ ಒಂದು ಉದ್ದೇಶದಿಂದ ವಾರ್ಡ್ ಸಭೆ, ಗ್ರಾಮ ಸಭೆ ಮಾಡ್ತೀವಿ. ಅದೇ ರೀತಿ ಮಕ್ಕಳ ಗ್ರಾಮ ಸಭೆ ಹಮ್ಮಿಕೊಂಡಾಗ ಆ ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳ ಮೂಲಭೂತ ಸೌಕರ್ಯ, ಆ ಗ್ರಾಮಕ್ಕೆ ಮತ್ತು ಆ ಪಾಠಶಾಲೆಗೆ ಏನೇನು ಮೂಲಭೂತ ಸೌಕರ್ಯ ಬೇಕು ಅಂತ ಅವರು ಕೇಳಿಕೊಳ್ಳುವ ಒಂದು ಉದ್ದೇಶದಿಂದ ಈ ಒಂದು ಮಕ್ಕಳ ಗ್ರಾಮ ಸಭೆಯನ್ನು ನಾವು ಸರ್ಕಾರದ ಆದೇಶದಂತೆ ಮಾಡಬೇಕಾಗಿರ್ತದೆ. ಆದ್ದರಿಂದ ಈ ದಿನ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಹಿರಿಯ ಮತ್ತು ಕಿರಿಯ ಪಾಠಶಾಲೆಗಳ ಮಕ್ಕಳನ್ನು ನಾವು ಕಾರ್ಯಕ್ರಮಕ್ಕೆ ಅವರಿಗೆ ಆಗಮಿಸೋಕ್ಕೆ ಅವಕಾಶ ಮಾಡಿಕೊಟ್ಟು ಈ ಒಂದು ಮಕ್ಕಳ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿ, ಆ ಮಕ್ಕಳ ಗ್ರಾಮ ಸಭೆಯಲ್ಲಿ ಪ್ರತಿಭಾವಂತ ಮಕ್ಕಳಿಗೆ, ಉದಾಹರಣೆಗೆ ಆ ಪಾಠಶಾಲೆಯಲ್ಲಿ ಪ್ರತಿಭಾವಂತ ಮಕ್ಕಳು ಆ ಒಂದು 7ನೇ ತರಗತಿ ಆಗಿರ್ಬೋದು, 6ನೇ ತರಗತಿ ಆಗಿರ್ಬೋದು, ಅವರು ಒಂದು ಹೆಚ್ಚಿನ ರೀತಿಯಲ್ಲಿ ಅಂಕ ಪಡೆದು ಆ ಪ್ರತಿಭಾವಂತ ಆ ಪಾಠಶಾಲೆಯ ಮಕ್ಕಳು ಅಂತ ಅವರು ಗುರುತಿಸಿಕೊಂಡ ಅಂತಹ ಮಕ್ಕಳಿಗೆ ನಾವು ಪ್ರಥಮ ಹಾಗೂ ದ್ವಿತೀಯ ಬಹುಮಾನಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಹಾಗೂ ಮಾಜಿ ಹಾಗೂ ಹಾಲಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಗೌರವಾನ್ವಿತ ಗಣ್ಯ ಮಹನೀಯರು, ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಹಾಗೂ ಎಲ್ಲ ಪಾಠಶಾಲೆಗಳ ಮಕ್ಕಳು ಹಾಗೂ ಪಂಚಾಯತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ವಿಶೇಷ ಚೇತನರ ಈ ಒಂದು ಗ್ರಾಮ ಸಭೆಯನ್ನು ನಾವು ಈ ದಿನ ಆಯೋಜನೆ ಮಾಡಿ, ಈ ಒಂದು ಗ್ರಾಮ ಸಭೆಗೆ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೂ ನಾನು ವಂದಿಸಿ ಹಾಗೂ ಮಾಧ್ಯಮ ಮಿತ್ರದವರಿಗೂ ನಾನು ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಗ್ರಾಮ ಸಭೆ ಅಂದರೆ ಸರ್ಕಾರದ ಒಂದು ಮುಖ್ಯ ಉದ್ದೇಶ ಅಂದರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿರುವ ವಿಶೇಷ ಚೇತನರನ್ನು ಗುರುತಿಸಿ ನಾವು 2024-25ನೇ ಸಾಲಿನಲ್ಲಿ ಆ ಒಂದು ಏನು ನಮಗೆ 15ನೇ ಹಣಕಾಸು ಯೋಜನೆಯಲ್ಲಿ ಶೇಕಡ 5ರ ಭಾಗದಲ್ಲಿ ವಿಶೇಷ ಚೇತನರಿಗೆ ಮೂಲಭೂತ ಸೌಕರ್ಯಗಳು ಹಾಗೂ ಸವಲತ್ತುಗಳನ್ನು ವಿತರಣೆ ಮಾಡಬೇಕು ಅಂತ ಒಂದು ಆದೇಶದ ಮೂಲಕ ಈ ದಿನ ವಿಶೇಷ ಚೇತನರ ಗ್ರಾಮ ಸಭೆಯನ್ನು ಹಮ್ಮಿಕೊಂಡು ಈ ಒಂದು ಗ್ರಾಮ ಸಭೆಗೆ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಆದಂಥ ಶ್ರೀಮತಿ ಪುಷ್ಪ ಬಿ ರವಿಕುಮಾರ್ ಅವರು ಹಾಗೂ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಉಪಾಧ್ಯಕ್ಷರಾದಂಥ ಶ್ರೀಮತಿ ಸರಸ್ವತಮ್ಮನವರು ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಹಾಗೂ ಗೌರವಾನ್ವಿತ ಎಲ್ಲ ಪಾಠಶಾಲೆಗಳ ಮುಖ್ಯೋಪಾಧ್ಯಾಯ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪುಷ್ಪಾ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ವಿಕಲಚೇತನರವರಿಗೆ ಒಂದು ವಿತರಣೆ ಮಾಡಿದ್ದೀವಿ.
ಮಕ್ಕಳ ಗ್ರಾಮ ಸಭೆ.
ಗ್ರಾಮ ಸಭೆ ತುಂಬ ಚೆನ್ನಾಗಿ ಮೂಡಿಬಂತು. ಮಾತನಾಡುವ ಸಭೆಯನ್ನು ಒಂದು ಹಮ್ಮಿಕೊಂಡಿದ್ವಿ. ಮಕ್ಕಳು ಹಾಜರಾಗಿದ್ದರು. ಚೇತನರಿಗೆ ಪಂಚಾಯತಿಯಿಂದ ಬರುವ ಸವಲತ್ತನ್ನು
ಸಾರ್ವಜನಿಕರಿಗೆ ಮತ್ತು
ಜನರಲ್ಲಿ
ಅಂಗ ವಿಶೇಷ ಚೇತನರಿಗೆ ಕೊಡೋ ಮತ್ತು ಶಾಲೆ
ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಂಗನವಾಡಿ, ಶೌಚಾಲಯ ಇರ್ಬೋದು,
ನಿರ್ಮಾಣ ಮಾಡಲಿಕ್ಕೆ.
ಕೆಲಸ ಮಾಡ್ತೀವಿ.